ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ.
ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೆಂಡರತ.
ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Janatha Agent. ಇವತ್ತು ಬಿಸಿ ಬಿಸಿ ಸುದ್ದಿ ಸದನದಲ್ಲಿ ಕೇಳಿ ಬರ್ತಾ ಇತ್ತು. ಸದನದ ಎಲ್ಲ ಪರ ವಿರೋಧ ಚರ್ಚೆಗಳನ್ನು ಆಲಿಸಿದ ನಂತರ ಪರಮೇಶ್ವರ್ ಅವರು ಇವತ್ತು ವಾರ್ನಿಂಗನ್ನು ಕೊಟ್ಟರು, ಸಂಜೆಯ ಒಳಗಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಅರೆಸ್ಟ್ ಮಾಡ್ತೇವೆ. ಯಾಕೆ ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ವಿರುದ್ಧವಾಗಿ ಇಪ್ಪತ್ನಾಲ್ಕು ಕೊಲೆಗಳನ್ನು ಮಾಡಿದ್ದೀರಾ ಅಂತ ಆರೋಪ ಮಾಡಿದ್ದು. ಇಪ್ಪತ್ನಾಲ್ಕು ಕೊಲೆ ಅಂತ ಹೇಳುವಾಗ ಗಂಭೀರ ಆರೋಪ ಅಲ್ವಾ? ಅರೆಸ್ಟ್ ಮಾಡಿ ಶಿಕ್ಷೆ ಸಾಬೀತಾದಲ್ಲಿ ಗಲ್ಲು ಶಿಕ್ಷೆ ಬೇಕಾದರೂ ಕೊಡ್ಬೋದು ಅವರಿಗೆ, ಅಂತಹ ಆರೋಪವನ್ನು ಮಾಡಿದ್ದವರು. ಸೊ ಈ ಒಂದು ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಬಿ ಜೆ ಪಿ ಶಾಸಕರು, ಕಾಂಗ್ರೆಸ್ ಶಾಸಕರು ಸೇರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಹರಿಹಾಯ್ದರು. ಅಲ್ಲಿಗೆ ನಿಲ್ಲಿಲ್ಲ, ಅರೆಸ್ಟ್ವರೆಗೆ ಬಂದು ತಲುಪಿದೆ. ಇವಾಗ ಆ ಒಂದು ಮ್ಯಾಟ್ರಿಗೆ ಟ್ವಿಸ್ಟ್ ಬರ್ತಾ ಇರುವಂಥದ್ದು. ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೂ ಆ ಒಂದು ಹೇಳಿಕೆಗೂ ಸಂಬಂಧವೇ ಇಲ್ಲ. ಅಂದರೆ ಆ ಹೇಳಿಕೆ ಯಾರು ಕೊಟ್ಟರು? ಈ ವಿಡಿಯೋವನ್ನು ನೋಡಿ.
ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳಬೇಕು, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು.
ಅದಕ್ಕೆ ಯಾರೊಬ್ಬ ಕುಮ್ಮಕ್ ಕೊಡ್ತಾ ಇದ್ದಾರೆ, ಸಿ ಎಂನೇ ಕೊಲೆಗಾರ ಅಂತ ಹೇಳಿದ್ದಾರೆ, ಗೊತ್ತಿದೆಯಾ ನಿಮ್ಗದು? ನೀವು ಯಾರು ಅದನ್ನು ಹಾಕಿಲ್ಲ. ನೀವು ಅವನು ಯಾರೊಬ್ಬ ಹಿನ್ನೆಲೆಯಲ್ಲಿ ಯಾರೊಬ್ಬ ಇದ್ದಾನೆ ಇದಕ್ಕೆ, ಅವನು ಸಿ ಎಂ ಎ ಕೊಲೆಗಾರ ಅಂತ ಹೇಳಿದ್ದಾರೆ. ಅದೆಲ್ಲ ನಮ್ಮ ಹತ್ರ ಮಾಹಿತಿ ಇದೆ. ಸೊ ಏನ್ ಬೇಕೋ ನಾವು ಕ್ರಮ ಕೈಗೊಳ್ತೀವಿ ನಾವು.
ಇನ್ನು ಬಿಜೆಪಿ ಶಾಸಕರ ಹೇಳಿಕೆ, ಇಪ್ಪತ್ನಾಲ್ಕು ಹಿಂದೂ ಕಾರ್ಯಕರ್ತರನ್ನ ಸಿದ್ದರಾಮಯ್ಯನವರು ಹತ್ಯೆ ಮಾಡಿಸಿದ್ದಾರೆ ಅಂತ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಸತ್ಯಜಿತ್ ಕಾಂಗ್ರೆಸ್ ಪರ ಪ್ರಚಾರ ಮಾಡಿದ್ದಾರೆ. ಕಾರ್ಯಕರ್ತರ ಹತ್ಯೆ ಮಾಡಿದಂತವ್ರಿಗೆ ವೋಟ್ ಕೇಳಿದ್ದೀರಾ? ಬಜರಂಗದಳ ಬ್ಯಾನ್ ಮಾಡ್ತೀವಿ ಅಂತ ಕಾಂಗ್ರೆಸ್ ಹೇಳಿದೆ. ಆದ್ರೆ ನಿಮ್ದು ಯಾವ ರೀತಿಯ ಹಿಂದುತ್ವ ಅಂತ ಕೇಳ್ತಾ ಇದ್ದಾರೆ. ಉತ್ತರ ಕೊಡಿ ಅಂತಾರೆ ಪೂಂಜಾ. ಬೆಳ್ತಂಗಡಿಯಲ್ಲಿ ಹರೀಶ್ ಪೂಂಜಾ ಈ ಗುರುತರ ಆರೋಪವನ್ನು ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ ಬೆಳ್ತಂಗಡಿನಲ್ಲಿ ಹರೀಶ್ ಪೂಂಜಾ ಹೇಳಿದ್ದೇನು ನೋಡೋಣ.
ಯಾನು ಹಿಂದುತ್ವಕ್ಕೆ ದ್ರೋಹ ಮಲ್ತಿದ್ದ ಸತ್ಯನ ಇರುಬತ್ತದ ಮೂಲು ಹರೀಶ್ ಪೂಂಜಾನ ಸೋಪಾಯರ ಪ್ರಯತ್ನ ಮಲ್ಪುನೆ ಯಾನು ಒತ್ತೊಂದ್ವೆ. ಯಾನು ಹಿಂದುತ್ವದ ಸಿದ್ಧಾಂತನ ಯಾನು ಬಿಡ್ತೆ ಅಂದಾಂಡ ಈರು ಮೂಲು ಬತ್ತದ ಹಿಂದುತ್ವದ ವಿರುದ್ಧ ಕಾಂಗ್ರೆಸ್ ಓಟು ಪಾಟ್ಲೆ ಅಂತ ಪಂಡದಾಣೆ ಯಾನು ದೆತ್ತೊಂದ್ವೆ. ಸತ್ಯಣ್ಣ ಎರಡೊಂಜಿಕೇನ್ವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿನ್ನ ಸಿದ್ದರಾಮಯ್ಯ ಓಟು ಕೆಂಡರತ. ಬಜರಂಗ ದಳನ್ನು ಬ್ಯಾನ್ ಮಲ್ಪು ಅಂತ ಪನ್ನಂಚಿದ್ನ ಕಾಂಗ್ರೆಸ್ಗೆ ಓಟು ಕೊಂಡ್ಕೊಂಡರತ ಇನ್ನು ಬೆಳ್ತಂಗಡಿದ ತಾಲೂಕದ ಜನಕ್ಕೆ ಏನೊಂದುಲ್ಲೇರು ಸತ್ಯನ್ನ ಇರ್ನಂದು ವಾನಮ್ನದ ಹಿಂದುತ್ವ ಅಂದ್ ಪನ್ಪುನ ಜನಕ್ಕೆ ಏನೊಂದುಲ್ಲೇರು ಜನ ಇನಿ ಜನ ಇನಿ ಎಂಕನೆಕ್ ಸತ್ಯನ್ನೇ ಉತ್ತರ ಕೊರಡು. ಯಾನು ವಾ ಹಿಂದುತ್ವದ ತಪ್ಪು ಮಲ್ತದೆ ಅಂತ ಪನ್ಪುನಕ್ಕೆ ಇನ್ನು ಸತ್ಯನ್ನೇ ಉತ್ತರ ಕೊರಡು. ಯಾನು ಹಿಂದುತ್ವಕ್ಕೆ ದ್ರೋಹ ಮಲ್ತಿದ್ದು ನಾನು ಸತ್ಯನ್ನ ಇರು ಬತ್ತದ ಮೂಲು ಹರೀಶ್ ಪೂಂಜಾನ ಸೋಪಾಯರ ಪ್ರಯತ್ನ.
ಇದು ಹರೀಶ್ ಪೂಂಜಾ ಅವರು ಕಳೆದ ಬಾರಿ ಎಲೆಕ್ಷನ್ನಲ್ಲಿ ಸತ್ಯಜಿತ್ ಸುರತ್ಕಲ್ ಬಿ ಜೆ ಪಿ ವಿರುದ್ಧವಾಗಿ ನಿಂತುಕೊಂಡಂತಹ ಸಂದರ್ಭದಲ್ಲಿ ಬಿ ಜೆ ಪಿಗೆ ಓಟು ಹಾಕಬೇಡಿ, ಕಾಂಗ್ರೆಸ್ಗೆ ಮತ ಹಾಕಿ ಅಂತ ಹೇಳಿಕೊಂಡಂತಹ ಸಂದರ್ಭದಲ್ಲಿ ಇದೇ ಹರೀಶ್ ಪೂಂಜಾ ಹೇಳಿದಂತಹ ಮಾತು, ಯಾರಿಗೆ ಓಟು ಹಾಕಬೇಕು? ಇಪ್ಪತ್ನಾಲ್ಕು ಹಿಂದುತ್ವದ ಕಾರ್ಯಕರ್ತರನ್ನು ಕೊಂದಂತಹ ಸಿದ್ದರಾಮಯ್ಯ ಅವರಿಗೆ ಓಟು ಹಾಕಬೇಕಾ ಅಂತ ಕೇಳಿದಂತಹ ಪ್ರಶ್ನೆಯನ್ನು ಇದೇ ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ಸುದ್ದಿಗ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಅದನ್ನು ಮತ್ತೆ ರಿಪೀಟ್ ಮಾಡ್ತಾರೆ. ಆ ಒಂದು ವಿಡಿಯೋವನ್ನು ನೀವು ಅರ್ಧಂಬರ್ಧ ಕೇಳಿದ ಕಾರಣದಿಂದಾಗಿ ನಿಮಗೆ ಸಂಶಯ ಬರುವಂಥದ್ದು. ಸೊ ಪೂರ್ತಿಯಾಗಿ ಆ ಒಂದು ವಿಡಿಯೋವನ್ನು ಕೇಳಿ.
ಮೊನ್ನೆ ಮೊನ್ನೆ ಏನು ಆರೋಪ? ಸಿದ್ದರಾಮಯ್ಯ ಇಪ್ಪತ್ತ ನಾಲ್ಕು ಮರ್ಡರ್ ಮಾಡಿದ್ದಾರೆ. ನಾನು ಕೇಳುವೆ, ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ, ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳೋದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು. ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಪೊಲೀಸ್ನವರು ಸುಮೋಟೋ ಕೇಸ್ ದಾಖಲು ಮಾಡಬೇಕು. ಏನ್ ಪೊಲೀಸ್ನವರು ಸತ್ತಿದಾರಾ ಈ ರಾಜ್ಯದಲ್ಲಿ? ಹರೀಶ್ ಪೂಂಜಾ ಹೇಳಿದ ತಕ್ಷಣ ಸುಮೋಟೋ ಕೇಸ್ ಹಾಕ್ಬೇಕಲ್ಲ, ಯಾಕೆ ಮಾಡ್ಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್? ಯಾಕೆ ಮಾಡ್ಲಿಲ್ಲ? ನಾನು ಅದನ್ನು ಪ್ರಶ್ನೆ ಮಾಡೋದು. ಬಾಕಿ ಕಡೆಯಲ್ಲೆಲ್ಲ ಸುಮೋಟೋ ಸುಮೋಟೋ ಎಲ್ಲ ಮಾಡ್ತಾರಲ್ಲ ಪೊಲೀಸ್ನವರು, ಈಗ ಯಾಕೆ ಕೇಸ್ ಮಾಡ್ಲಿಲ್ಲ? ಸಿದ್ದರಾಮಯ್ಯನನ್ನು ಒಳಗೆ ಹಾಕ್ಬೇಕಲ್ಲ ಜೈಲಿನೊಳಗಡೆ, ಯಾಕೆ ಹಾಕ್ಲಿಲ್ಲ? ಇಲ್ಲಾಂದ್ರೆ ಸಾಬೀತು ಮಾಡ್ಬೇಕು ಸಿದ್ದರಾಮಯ್ಯ ನಾನು ಮಾಡ್ರು ಮಾಡ್ಲಿಲ್ಲ, ಹರೀಶ್ ಪೂಂಜಾ ಸುಳ್ಳ ಅಂತ ಹೇಳ್ಬೇಕು, ಅವನನ್ನು ಒಳಗೆ ಹಾಕಿದ್ದ ಹೇಳ್ಬೇಕು. ಎರಡರಲ್ಲಿ ಒಂದು ಆಗ್ಲೇಬೇಕು, ಒಂದು ಹರೀಶ್ ಪೂಂಜಾ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಸಿದ್ದರಾಮಯ್ಯ ಆಗ್ಬೇಕಲ್ವಾ? ಸತ್ಯ ಇದು ಅಲ್ವಾ? ಧರ್ಮ ಇದೆ ಅಲ್ವಾ? ನ್ಯಾಯ ಇದೆ ಅಲ್ವಾ? ಎಲ್ಲಿ ಮನೆಯಲ್ಲಿ ಕೂತು ಮಾಡಿದ್ದಲ್ಲ, ಮನೆಯಲ್ಲಿ ಕೂತು ಹೇಳಿದ್ದಲ್ಲ ಹರೀಶ್ ಪೂಂಜಾ, ಸಾರ್ವಜನಿಕ ಸಭೆಯಲ್ಲಿ ಹೇಳಿದಂತಹ ಒಂದು ಆರೋಪ ಅದು. ನಮ್ಗೆ ನಮ್ಮ ಎಂ ಎಲ್ ಎ ಹೇಳಿದ್ರೆ ಮುಗ್ದೋಯ್ತು. ನಮ್ಗೆ ಎಂ ಎಲ್ ಎ ಸುಪ್ರೀಂ, ನಮ್ಮ ತಾಲೂಕಿನ ಪ್ರಥಮ ಪ್ರಜೆ. ನಾವಿವತ್ತು ಸಿದ್ದರಾಮಯ್ಯನ್ನು ಆರೋಪಿ ಅಂತ ಹೇಳ್ತೇವೆ. ಸಿದ್ದರಾಮಯ್ಯ ಆರೋಪಿ ಅಲ್ಲದಿದ್ರೆ ಸಿದ್ದರಾಮಯ್ಯ ಸಾಬೀತು ಮಾಡ್ಬೇಕು, ನಾನಲ್ಲ ಹರೀಶ್ ಪೂಂಜಾ ಆರೋಪಿ ಅಂತೇಳಿ ಮಾಡಿ ತೋರಿಸ್ಲಿ, ಅವರು ಮಾಡಿ ತೋರಿಸ್ಲಿ.
ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ನಾವು ಹೋರಾಟ ಮಾಡ್ತೇವೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಿಂದ. ಇಪ್ಪತ್ನಾಲ್ಕು ಹಿಂದೂಗಳ ಹತ್ಯೆ ಮಾಡಿದಂತ ಪಾಪಿ ಸಿದ್ದರಾಮಯ್ಯ ಕೂತ್ಕೊಳ್ಳೇಬಾರ್ದು ಅಧಿಕಾರದಲ್ಲಿ. ನಮ್ಗೆ ನಮ್ಮ ಶಾಸಕರು ಹೇಳಿದ್ದಾರೆ, ಹರೀಶ್ ಪೂಂಜಾರ್ ಅವರು ಹೇಳಿದ್ದಾರೆ. ಇಲ್ಲಾಂದ್ರೆ ಸುಳ್ಳು. ಸಮಾಜದ ಮಧ್ಯೆ ಈ ಹೇಳಿಕೆಗಳನ್ನು ಕೊಟ್ಟು ಸಮಾಜವನ್ನು ಒಡೆಯುವ ಪ್ರಯತ್ನ ಮಾಡಿದ್ದಕ್ಕೆ ಪೂಂಜನ ಮೇಲೆ ಕೇಸ್ ಹಾಕ್ಬೇಕು, ತಕ್ಷಣ ವಜಾ ಮಾಡಬೇಕು, ಎಂ ಎಲ್ ಎ ಸ್ಥಾನದಿಂದ ಅಮಾನತು ಮಾಡಬೇಕು. ಎರಡರಲ್ಲೊಂದು ಆಗ್ಲೇಬೇಕು. ಒಂದಾ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು, ಇಲ್ಲಾದ್ರೆ ಹರೀಶ್ ಪೂಂಜನ್ ಅಮಾನತಾಗ್ಬೇಕು. ಇದನ್ನು ಕೇಳ್ತಾ ಇದ್ದೇವೆ ನಾವು. ನಾವೇನು ಸುಮ್ನೆ ಮನೆಯಲ್ಲಿ ಕೂತ್ರೆ ಇವರ ಅಪ್ಪನ ಮನೆ ಗಂಟು ಅಂತ ತಿಳ್ಕೊಂಡಿದ್ರ ಬಾಯಿಗೆ ಬಂದಾಗೆ ಬೊಗಳ್ಲಿಕ್ಕೆ? ಉದಾಹರಣೆಗಳು ಎಷ್ಟು ಬೇಕು? ಮುಸಲ್ಮಾನರ ಪರವಾಗಿ ಕೆಲಸ ಮಾಡಿದಂಥದ್ದು, ಕ್ರಿಶ್ಚಿಯನ್ರ ಪರವಾಗಿ ಕೆಲಸ ಮಾಡಿ. ನಾನು ಹೇಳುವಂಥದ್ದು ಒಬ್ಬ ಎಂ ಎಲ್ ಎ ಆಗಿ ಎಲ್ಲರನ್ನು ಒಟ್ಟಿಗೆ ಕೊಂಡು ಹೋದ್ ಕೊಂಡೋಗುವಂತ ಒಂದು ಕೆಲಸ ಇದೆ ಎಂ ಎಲ್ ಎಗೆ. ಮಾಡಿದ್ರಿ ಇವರು. ಓಟಿಗೋಸ್ಕರ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಯಾವ ರಾಜಕೀಯ ಇದು? ತಲೆ ಹಿಡಿಯುವಂತ ರಾಜಕೀಯ. ಮೊದಲು ಮಾಡಿದ್ದನ್ನು ಈಗ ಮಾಡುವುದಲ್ಲ. ಏನು ಎ ಬಿ ಪಿಯಲ್ಲಿ ಬಿಟ್ಟು ಏನು ಗಣೇಶ್ ಕಾರ್ಣಿಕ್ನೊಟ್ಟಿಗೆ ಅರವಿಂದ್.
ನೋಡಿ, ಇದು ಪೂರ್ತಿ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಸರ್ಕಾರಕ್ಕೆ ಸಿಗೋದಿಲ್ಲ ಅಂತಿದ್ರೆ ಟಿ ವಿ ಫೈವ್ ಚಾನಲನ್ನು ಮತ್ತೆ ನೀವು ಯೂಟ್ಯೂಬ್ ಮುಖಾಂತರ ಇರ್ಬೋದು, ಬೇರೆ ಯಾವುದಾದ್ರೂ ರೀತಿಯಲ್ಲಿ ಮತ್ತೊಮ್ಮೆ ನೋಡಿ. ಟಿ ವಿ ಫೈವ್ ಚಾನಲಿನ ಈ ಒಂದು ಏನು ಸುದ್ದಿಗೋಷ್ಠಿಯ ತುಣುಕೊಂದನ್ನು ನಾನು ಇವತ್ತು ಇಲ್ಲಿ ಹಾಕ್ತಾ ಇರುವಂಥದ್ದು. ಆವಾಗ ಗೊತ್ತಾಗುತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ಆ್ಯಕ್ಷನ್ ತಗೋಬೇಕಾ ಅಥವಾ ಹರೀಶ್ ಪೂಂಜಾ ಮೇಲೆ ಆ್ಯಕ್ಷನ್ ತಗೋಬೇಕಾ ಅನ್ನೋದು. ಸ್ವಲ್ಪನಾದರೂ ತಲೆಯಲ್ಲಿ ಅನ್ನ ತಿಂದಿರೋ ಬುದ್ಧಿ ಇರ್ತಿದ್ರೆ ಇಷ್ಟು ವಿವೇಚನೆಗೆಟ್ಟ ಕೆಲಸವನ್ನು ನೀವು ಮಾಡ್ತಾ ಇರಲಿಲ್ಲ. ಸರ್ಕಾರದಲ್ಲಿದ್ದವರಿಗೂ ವಿವೇಚನೆ ಇಲ್ಲ, ವಿರೋಧ ಪಕ್ಷದಲ್ಲಿರೋರಿಗೂ ವಿವೇಚನೆ ಇಲ್ಲ. ಇನ್ನು ಬಿ ಜೆ ಪಿಯವರಿಗೆ ವಿವೇಚನೆ ಅನ್ನುವಂತಹ ಪದದ ಅರ್ಥವೇ ಗೊತ್ತಿರಬೇಕಲ್ವ. ಇಷ್ಟೆಲ್ಲ ನಡೀತಾ ಇದ್ದರು, ಏನೇ ಮಾಡಿದ್ರು ಹೋಗಿ ತಿಮರೋಡಿ ಮೇಲೆ ಕೇಸ್ ಮಾಡಿ, ಮಹೇಶ್ ಶೆಟ್ಟರನ್ನು ಅರೆಸ್ಟ್ ಮಾಡಿ. ಯಾರ್ಯಾರೋ ಮಾಡೋ ಮಕ್ಕಳಿಗೆ ಮಹೇಶ್ ಶೆಟ್ಟರ್ ತಂದೆ ಆಗೋಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ ಅಲ್ವಾ? ಅದೇ ರೀತಿ ಇವಾಗೇನು ನೀವು ಆ ಒಂದು ಆವೇಶದೇ ಹೇಳ್ಕೊಂಡ್ರಿ, ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ, ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಅದೆಷ್ಟು ಗೌರವ ಬಂದ್ಬಿಟ್ಟು ಈ ಬಿ ಜೆ ಪಿ ಶಾಸಕರಿಗೆ. ಆ ಒಂದು ಗೌರವ ಇನ್ನೂ ಹಾಗೆ ಉಳಿದಿರಲಿ. ನಿಮ್ಮ ಎಲೆಕ್ಷನ್ನ ಆ ಒಂದು ಚಟಕ್ಕೆ ಉಪಯೋಗಿಸಿದಂತಹ ಮಾತುಗಳು ನಿಮಗೆ ಮುಳುವಾಗ್ತಾ ಇದೆ. ಇದು ನಿಮ್ಮನ್ನೇ ಮತ್ತೆ ಈ ಒಂದು ಹರೀಶ್ ಪೂಂಜಾ ಅವರ ಶಾಸಕ ಸ್ಥಾನನೇ ಅಲ್ಲಿಂದ ಏನು ಹೋಗುವಂಥ ಚಾನ್ಸಸ್ ಇದೆ.
ಜೈಲಿಗೆ ಹೋಗಲಿ ಬಿಡಿ, ನೋಡೋಣ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಅದು ಹಾಗೆ ನೀವು ಅರೆಸ್ಟ್ ಮಾಡ್ತೀರಾ ಅಂತ ನಾವು ನೋಡ್ತೀವಿ. ಹರೀಶ್ ಪೂಂಜಾ ಹೇಳಿಕೆಯನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಹರೀಶ್ ಪೂಂಜಾ ಹೇಳಿಕೆ ಕೊಟ್ಟ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿರುವಂಥದ್ದು, ನಮ್ಮ ಶಾಸಕರು ಸಿದ್ದರಾಮಯ್ಯ ಅವರು ಹನ್ನೆರಡು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಸಾಕ್ಷಿ ಇದೆ. ನೀವದು ಹೌದು ಅಂತಿದ್ರೆ ರಾಜೀನಾಮೆ ಕೊಡಿ, ಇಲ್ಲ ಅಂತಿದ್ರೆ ಹರೀಶ್ ಪೂಂಜಾರನ್ನು ಒದ್ದೊಳಗೆ ಹಾಕಿ ಅಂತ ಹೇಳ್ಕೊಂಡಿರೋದು. ಇಷ್ಟು ಸಾಮಾನ್ಯ ಒಂದು ಕೃತ್ಯ ವಿಚಾರಕ್ಕೆ ಇಷ್ಟು ದೊಡ್ಡ ಗ ಗೌಜಿಗದಲ ಮಾಡಿ ಯಾರ್ಯಾರನ್ನು ಅರೆಸ್ಟ್ ಮಾಡೋಕೆ ಹೋಗ್ತಾರೆ. ಅದೇ ಈ ಹರೀಶ್ ಪೂಂಜಾ ಹೇಳಿದಂತಹ ಮಾತಿಗೆ ಆತನನ್ನು ಅರೆಸ್ಟ್ ಮಾಡುವಂತಹ ಒಂದು ಗತ್ತು ದೌಲತ್ತು ನಮ್ಮ ಪರಮೇಶ್ವರ್ ಅವರಿಗೆ ಬರುತ್ತಾ ಅಂತ ನೋಡೋಣ. ಅಷ್ಟು ದಮ್ಮಿದ್ರೆ ಅರೆಸ್ಟ್ ಮಾಡಿ ನೋಡೋಣ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯವಾದಷ್ಟು ಜನರಿಗೆ ಈ ಒಂದು ವಿಚಾರವನ್ನು ಶೇರ್ ಮಾಡಿ ಎಲ್ರಿಗೂ ತಲುಪಲಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.